ಹೋಗಿ ಹೋಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಪ್ರಾಸ್ಟಿಟ್ಯೂಟ್ ಅಂದಿಯಲ್ಲ, ನಿನಗೆ ಮಾನ ಮರ್ಯಾದೆ ನಾಚಿಕೆ ಏನಾರ ಐತಾ? ಅಲ್ಪ ತಮ್ಮ, ಪ್ರಾಸ್ಟಿಟ್ಯೂಷನ್ ಅಂದ್ರೆ ಮೀನಿಂಗ್ ಗೊತ್ತಿದೆಯಾ ನಿನಗೆ? ವೇಶ್ಯಾವಾಟಿಕೆ, ಸೂಳೆಗಾರಿಕೆ ಅಂತ ಅರ್ಥ. ಹಿಡ್ಕೊಂಡು ಸಿಕ್ಕದ್ದೇ ಎಲ್ಲ ಹೊಡೆದಾರ ನಿನ್ನವರು, ಬಿಟ್ಟದಾರ ಮತ್ತು ಅವ್ರು ಹೆಣ್ಮಗಳು. ನಿನ್ನಷ್ಟು ಕೀಳ್ಮಟ್ಟಕ್ಕೆ ಆ ಅಮ್ಮ ಇಳಿಯೋದಲ್ಲ. ಮಸಿ ಬೆಳೆದಲ್ರಿ, ಜೈಲಿಗೆ ಕಳಿಸ್ಬೇಕು ಅವನ್ನ. ಸೊ ಆದ್ದರಿಂದ ಸಿ ಟಿ ರವಿ, ನಿನಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಬೀಸಾಕ್ ಮನೆಗೆ ಹೋಗೋ, ರಾಜಕೀಯದಲ್ಲಿ ಇರೋಕೆ ಯೋಗ್ಯ ಅಲ್ಲ ನೀನು. ನೀನು P U C fail candidate ನೀನು. ಒಬ್ಬ ಹೆಣ್ಮಗಳ ಲಕ್ಷ್ಮೀ ಹೆಬ್ಬಾಳ್ಕರ್ ಮಿನಿಸ್ಟ್ರಿಗೆ ಪ್ರಾಸ್ಟಿಟ್ಯೂಟ್ ಅನ್ನೋ ನೀನು ಸಾಮಾನ್ಯ ಹೆಣ್ಮಕ್ಳು ಬಂದ್ರೆ ಏನು ಅಂದಿಯಲ್ಲ ನೀನು? ನಿನಗೆ ಮಾನ ಮರ್ಯಾದೆ ನಾಚಿಕೆ ಐತೆ ನಿನಗೆ? ಹೊಟ್ಟಿಗೆ ಏನು ತಿಂತೀಯ ಸಿ ಟಿ ರವಿ? ಹೊಟ್ಟಿಗೆ ಅನ್ನ ತಿಂತೀಯ ಏನರ ಎಗ್ ರೈಸ್ ಪಗ್ ರೈಸ್ ತಿಂತೀಯ? ಏನು ತಿಂತೀಯ? ಅನ್ನ ತಿಂತೀಯ? ಅನ್ನ ತಿಂತೀಯ, ರಾಗಿ ಮುದ್ದೆ ತಿಂತೀಯ? ಅನ್ನ ರಾಗಿ ಮುದ್ದೆ ತಿಂದಿದ್ರ ಹೆಣ್ಮಗಳ ಆ ರೀತಿ ಪದ ಬಳಸ್ತದಲ್ಲ. ಹಾಯ್, ನಮಸ್ತೆ. I am Mister Nagaraj Kudapali, an advocate, agriculturist and an artist. I would like to talk uh, on today about Mister Chiti Ravi. Uh, sorry, Chiti alla, Cheat Ravi alla, Chiti Ravi alla, C T Ravi, C T Ravi M L C, B J P. ಅಯ್ಯೋ ಸಿ ಟಿ ರವಿ ಎಲ್ಲ ನನ್ನ ಹೊಡೆತಕ್ಕೆ ಸೋತು ಸುಣ್ಣಾಗಿ ಎಲ್ಲ ಚಿಕ್ಕಮಂಗ್ಳೂರಿಗೆಲ್ಲ ಸೋಲಿಸಿ ಕಳಿಸ್ಯಾರ ನಿನ್ನ. ಮತ್ತು ಅದು ಯಾವ ಮಕ್ಕ ಇಟ್ಕೊಂಡು ನಿನ್ನ ಎಮ್ ಎಲ್ ಸಿ ಮಾಡಿದರೆ ಏನೋ ಗೊತ್ತಿಲ್ಲ. ನೀನು ಎಮ್ ಎಲ್ ಸಿ ಮಾಡಿದ್ರೆ ಹೋಗಿ ಅಲ್ಲಿ ಏನಾರು ಚಲೋದು ಮಾತಾಡ್ಬೇಕಾ? ಹೋಗಿ ಹೋಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಪ್ರಾಸ್ಟಿಟ್ಯೂಟ್ ಅಂದಿಯಲ್ಲ, ನಿನಗೆ ಮಾನ ಮರ್ಯಾದೆ ನಾಚಿಕೆ ಏನಾರ ಐತಾ? ಇಡೀ it is not only an offence, it is declination of image not only to the Shrimati the Minister Lakshmi Hebbalkar, it is also the declination of image of the women class. ಏನು ಪ್ರಾಸ್ಟಿಟ್ಯೂಷನ್ ಅಂದ್ರೆ ಏನಂತ ತಿಳ್ಕೊಂಡಿಲ್ಲ ರವಿ? ಅಲ್ಪ ತಮ್ಮ, ಪ್ರಾಸ್ಟಿಟ್ಯೂಷನ್ ಅಂದ್ರೆ ಮೀನಿಂಗ್ ಗೊತ್ತಿದೆಯಾ ನಿನಗೆ? ವೇಶ್ಯಾವಾಟಿಕೆ, ಸೂಳೆಗಾರಿಕೆ ಅಂತ ಅರ್ಥ. ಹಿಡ್ಕೊಂಡು ಸಿಕ್ಕದ್ದೇ ಎಲ್ಲ ಹೊಡೆದಾರ ನಿನ್ನವರು, ಬಿಟ್ಟದಾರ ಮತ್ತು ಅವ್ರು ಹೆಣ್ಮಗಳು. ನಿನ್ನಷ್ಟು ಕೀಳ್ಮಟ್ಟಕ್ಕೆ ಆ ಅಮ್ಮ ಇಳಿಯೋದಲ್ಲ. ಅದೇ ಈ ಟಿ ವಿ ನೋಡಿನಪ್ಪ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಏನೋ ಪ್ರಾಸ್ಟಿಟ್ಯೂಟ್ ಅಂತ ಅಂದದಂತ. ಪ್ರಾಸ್ಟಿಟ್ಯೂಟ್ ಅಂದ್ರೆ ಅರ್ಥ ಏನಂದ್ರೆ ವೇಶ್ಯಾವಾಟಿಕೆ, ಸೂಳೆಗಾರಿಕೆ ಅಂದಂಗ.
ಅಂದ್ರೆ ಸೂಳೆಗಾರಿಕೆ ಪರ ಪ್ರಾಸ್ಟಿಟ್ಯೂಟ್ ಅಂದ್ರೆ ನಾವು not only applicable to one, ಅಂದ್ರೆ ನಂಬರ್ ಆಫ್ ಜನನ ಹೆಣ್ಮಕ್ಳನ್ನ ಇಟ್ಕೊಂಡು ಇವ್ರು ಪ್ರಾಸ್ಟಿಟ್ಯೂಷನ್ ಮಾಡಿಸ್ತಾರೆ ಅಂತ ಅರ್ಥ. ಹೌದಾ? ಅದು ಒಂದು ಅಡ್ಡ ಅಂತ ಅರ್ಥ. ಬಹಳ ಕೀಳುಮಟ್ಟಲ್ಲ. ಇವನನ್ನ ಕಿತ್ತೊಗಿರಿ ಒಂದು, ಇವನ ಮೇಲೆ ಕೇಸ್ ಹಾಕಿ ಅರೆಸ್ಟ್ ಮಾಡಿ ಒಳಗೋಗಿರಿ ಅವನ್ನ. ಇವನು ಒಳಗಿರ್ಬೇಕಾದ ಇವನು C T Ravi criminal, most criminal ಇವನು. ಇವನೇನು ಸಾಚ ಅಲ್ಲ ಇವನು. ಸೊ ಆದ್ರಿಂದ ಸಿ ಟಿ ರವಿ, ನಿನಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಬೀಸಾಕ್ ಮನೆಗೆ ಹೋಗೋ, ರಾಜಕೀಯದಲ್ಲಿ ಇರಕ್ಕೆ ಯೋಗ್ಯ ಅಲ್ಲ ನೀನು. ನೀನು P U C fail candidate ನೀನು. ನಿನಗೆ ಮಾನ ಮರ್ಯಾದೆ ಐತ ನಿನಗೆ? ಸೋತು ಮತ್ತೆ ಹೋಗಿ ಅಲ್ಲಿ ಎಮ್ ಎಲ್ ಸಿ ಆಗಿ ತಗೊಂಡು ಹೋಗಿ ಅಲ್ಲಿ ಹೋಗಿ ನಾಟಕ ಮಾಡಕ್ಕೆ ಹೋಗಿ ಪರಿಷತ್ನಾಗ ಇಲ್ಲದ ಮಾತಾಡ್ತಿದ್ದಿ. ಪ್ರಾಸ್ಟಿಟ್ಯೂಟ್ ಅಂದ್ರೆ ಎಲ್ಲ ಜನ ಸಿಳ್ಳಿ ಹೊಡಿತಾರೆ, ಕೇಕೆ ಹೊಡಿತಾರೆ ಅಂತ ತಿಳಿದೀಯ. ಪಾರ್ಟಿ ಯಾರ್ದಾರ ಇಲ್ಲ ಅವ್ರದ. ಒಬ್ಬ ಹೆಣ್ಮಗಳ ಲಕ್ಷ್ಮಿ ಹೆಬ್ಬಾಳ್ಕರ್ ಮಿನಿಸ್ಟ್ರಿಗೆ ಪ್ರಾಸ್ಟಿಟ್ಯೂಟ್ ಅನ್ನೋ ನೀನು ಸಾಮಾನ್ಯ ಹೆಣ್ಮಕ್ಳು ಬಂದ್ರೆ ಏನು ಅಂದಿಯಲ್ಲ ನೀನು? ನಿನಗೆ ಮಾನ ಮರ್ಯಾದೆ ನಾಚಿಕೆ ಐತೆ ನಿನಗೆ? ಹೊಟ್ಟಿಗೆ ಏನು ತಿಂತೀಯ ಸಿ ಟಿ ರವಿ? ಹೊಟ್ಟಿಗೆ ಅನ್ನ ತಿಂತೀಯ ಏನ್ರ ಎಗ್ ರೈಸ್ ಪಗ್ ರೈಸ್ ತಿಂತೀಯ? ಏನ್ ತಿಂತೀಯ? ಅನ್ನ ತಿಂತೀಯ? ಅನ್ನ ತಿಂತೀಯ, ರಾಗಿ ಮುದ್ದೆ ತಿಂತೀಯ? ಅನ್ನ ರಾಗಿ ಮುದ್ದೆ ತಿಂದಿದ್ರ ಹೆಣ್ಮಗಳ ಆ ರೀತಿ ಪದ ಬಳಸ್ತದಲ್ಲ. ಪ್ರಾಸ್ಟಿಟ್ಯೂಟ್ ಅಂದ್ರೆ ಏನು? ಏನಲ್ಲ ಅರ್ಥ ಪ್ರಾಸ್ಟಿಟ್ಯೂಟ್ ಅಂದ್ರೆ? ಪ್ರಾಸ್ಟಿಟ್ಯೂಟ್ ಅಂದ್ರೆ ಸೂಳೆಗಾರಿಕೆ, ವೇಶ್ಯಾವಾಟಿಕೆ. ಇದು ನಿರ್ದಿಷ್ಟವಾದ ಅರ್ಥ ಪ್ರಾಸ್ಟಿಟ್ಯೂಟ್ ಅಂದ್ರೆ. ಮೀನಿಂಗ ಗೊತ್ತಲ್ಲ ಅದಕ್ಕೆ. ಪಿ ಯು ಸಿ ಫೇಲ್ ಆದ ನನ್ನ ಮಗ, ನಾಚಿಕೆ ಮಾನ ಮರ್ಯಾದೆ ಐತ ನಿನಗೆ? ಯೂಸ್ಲೆಸ್. ಏನ್ ಬೇಕಂತ ಮಾತಾಡ್ತೀಯ ನೀನು ಹೆಣ್ಮಕ್ಳಿಗೆ? ಸಚಿವ ಅನ್ನೋದು ಬಿಟ್ಟಾಕ. ಒಬ್ಬ ಹೆಣ್ಮಗಳಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಾಸ್ಟಿಟ್ಯೂಟಾ? ಪ್ರಾಸ್ಟಿಟ್ಯೂಟ್ ಅರ್ಥ ಗೊತ್ತೈತ ನಿನಗೆ? ನನಗೆ ಅರ್ಥ ಗೊತ್ತಿಲ್ಲ, ಯಾರೋ ಇಂಗ್ಲೀಷ್ ಮಾತಾಡಿದ್ ಕೇಳಿ ಮಾತಾಡ್ಬಿಟ್ಟೆ ಅಂತ. ಇಂಗ್ಲೀಷ್ ಬರಲ್ಲ, ಕನ್ನಡ ಬರಲ್ಲ, ಹಿಂದಿ ಬರಲ್ಲ, ಏನ್ ಬರ್ತತಲ್ಲ ನಿನಗೆ? ನಿನಗೆ ಏನೇನೋ ಟೋಟಲಿ ಏನೂ ಬರೋದಿಲ್ಲ. ಮಾನ ಮರ್ಯಾದೆ ಐತೆ ನಿನಗೆ? How you use the use the prostitute the wording? Here I am demanding to the the speaker speaker of Vidhana Parishad and also the speaker of session. ಕರ್ನಾಟಕದ ಸರ್ಕಾರದ ಸದನವನ್ನು ನಡೀತಕ್ಕಂಥ ಏನು ಸ್ಪೀಕರ್ ಇದಾರಲ್ಲ ಅವರು, ಮತ್ತು ಇವರು ಪರಿಷತ್ತಿನ ಸ್ಪೀಕರ್ ಇಬ್ಬರು ಸೇರ್ಕೊಂಡು ನಿರ್ಧಾರ ತಗೊಂಡು ಆ ಪದವನ್ನು ತಗೊಂಡು ಅದಕ್ಕೆ ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅದು it is amounting to five nought six five nought four ಕೀಳು ಮಟ್ಟದ ಭಾಷೆ, hesitating on the woman's class. It is also coming under the Domestic Violence Act. Domestic violence against the womens two nought five ಕೆಳಗೆ ಹೆಣ್ಣು ಮಕ್ಕಳಿಗೆ ಅವಮಾನ, ಇಪ್ಪತ್ತು ಸಾವಿರದವರೆಗೆ ದಂಡ, ಮೂರು ಮೂರು ತಿಂಗಳವರೆಗೆ ಶಿಕ್ಷೆ ಇದೆ.
Domestic violence against the women two thousand five, ಅದ್ರ ಕೆಳಗೆ ಆ ಕೇಸನ್ನು ಹಾಕಿ ರುಬ್ಬಿ ಅವನ್ನ ಒಳ ಹಾಕ್ರಿ. He is unfit to continue hold the office of M L C. He is one of the useless fellow. ಅದಕ್ಕೆ ಅವನನ್ನು ದಯವಿಟ್ಟು ಸದನದಿಂದ ಹೊರ ಹಾಕ್ರಿ, ಪರಿಷತ್ನಿಂದ ಹೊರ ಹಾಕ್ರಿ ಅವನಿಗೆ. ಅದೇ ರೀತಿ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳೋ ಬದಲಿ ದೇವ್ರ ಹೆಸರು ಹೇಳಿದ್ರೆ ಇಷ್ಟೊತ್ತಿಗೆ ಈ ಜ ಈ ಜನಕ್ಕೆ ದೇವ್ರು ಒಲಿತದ್ದ ಅಂತ ಇವ್ರು ಹೇಳ್ತಿದಾರೆ. ಯಾಕೆ ನಿನ್ನ ಹೆಸರು ಹೇಳ್ಬೇಕು, ಅಮಿತ್ ಶಾನ ಹೆಸರು ಹೇಳ್ಬೇಕು ಅಂತ ಹೇಳ್ಕಲ್ಲ, ನೀನ ನೀನ ದೇವ್ರು ಅಂತೇಳಿ. ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಿಟ್ಟು ನನ್ನ ಹೆಸರು ಹೇಳ್ರಿ ಅಂತ ಹೇಳ್ಕೆ ನೀನು, ಹೌದಾ? ಆ ಹಿರಣ್ಯಕಶ್ಯಪ ಹೇಳಿದ್ನಲ್ಲ, ಅದಕ್ಕೆ ಹತ್ರ ಬಂದವ ನಿಮಗೆ. ನಿಮಗೆ ರಾಜಕೀಯ ಇತಿಹಾಸ ಮುಕ್ತಾಯ, ರಾಜಕೀಯ ಒಂದು ಏನು ಅಂತಾರ ಅದಕ್ಕೆ, ರಾಜಕೀಯವಾಗಿ ಮೂಲೆ ಗುಂಪಾಗುವ ಸಮಯ ನಿಮಗೆ ಹತ್ರ ಬಂದವು. ಏನಪ್ಪಾ ಶಾ, ಅಮಿತ್ ಶಾ, ಎಷ್ಟು ಉಪಯೋಗ ಇಲ್ದಾರದಿರಿ ನೀವು? ಆ ಏನು ನಿಮ್ಮ ಪಿತ್ರಾಜಿತ್ರ ಬರ್ದದ್ರ ಸಂವಿಧಾನ? ನಿಮ್ಮ ಪಿತ್ರಾಜಿತ್ರ ಯಾರ ಬರ್ದದ್ರ? ಆ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ಕೊಟ್ಟದಕ್ಕೆ ನಾವು ಮಾತಾಡಬಾರ್ದ? ಗಾಂಧೀಜಿ ಸತ್ಯ ಶಾಂತಿ ಅಂತ ಹೇಳಿದಕ್ಕೆ ನಾವು ಮಾತಾಡಬಾರ್ದ? ನೆಹರು ಇನ್ನೂರು ಕೋಟಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಕೊಟ್ಟದಕ್ಕೆ ಅದನ್ನ ಹೇಳಬಾರ್ದ ನಾವು? ಇಂದಿರಾ ಗಾಂಧಿ ಏನು ಉಳುವನೆ ಒಡೆಯ ಅಂತ ಅನೇಕ ಇವನ್ನ nationalised bank, nationalised transport station ಎಲ್ಲವೂ ಇಂಥವೆಲ್ಲ ಕೊಟ್ರಲ್ಲ, ಅದಕ್ಕೆ ನಾವು ಇದು ಮಾಡಬಾರ್ದ? ಬೋಫರ್ಸ್ ಫಿರಂಗಿ ತಗೊಂಬಂದು ಅದನ್ನು ಕಾರ್ಗಿಲ್ ಯುದ್ಧ ಗೆದ್ರಲ್ಲ, ಅದನ್ನು ಕಂಪ್ಯೂಟರ್ ಯುಗ, ಟಿ ವಿ ಅವೆಲ್ಲ ತಂದದ್ದು ರಾಜೀವ್ ಗಾಂಧಿ ಅಲ್ಲ, ಅವ್ರನ್ನ ನೆನೆಸ್ಬಾರ್ದ? ಲಾಲ್ ಬಹದ್ದೂರ್ ಶಾಸ್ತ್ರಿ ಚೀನಾದ ಕೂಡ ಯುದ್ಧ ಮಾಡಿದ್ರು, ಅದನ್ನ ನೆನೆಸ್ಬಾರ್ದ ನಾವು? ಹತ್ತೊಂಬತ್ತು ನೂರ ಎಪ್ಪತ್ತೊಂದರಾಗ ಪಾಕಿಸ್ತಾನದ ವಿರುದ್ಧ ಗೆದ್ದು ಆ ತೊಂಬತ್ಮೂರು ಸಾವಿರ ಸೈನಿಕರು ನಡೆದು ಇಂದಿರಾ ಗಾಂಧಿ ಗೆದ್ಲಲ್ಲ, ರಕ್ಷಣಾ ನಿಧಿ ಎಲ್ಲ ನಾವೆಲ್ಲ ಕೊಟ್ಟಿವಲ್ಲ ಎಪ್ಪತ್ತೊಂದರಾಗ. ಆ ಅವೆಲ್ಲ ನಾವು ಹೇಳಬಾರ್ದ? ಅವು ಹೇಳಿದ್ರೆ ನಿಮಗೆ ಮಾನ ಮರ್ಯಾದೆ ಹೋಗತ್ತ? ಆ ನೀವು ಹೇಳೋದು ಒಂದ ಗೂಡ್ಸೆನ ಹೆಸರು, ಗೂಡ್ಸೆ ನಿಮ್ಮ ಮನೆ ದೇವರು, ಪೂಜೆ ಮಾಡ್ಕೊಳ್ರಿ, ಯಾವನ್ ಬೇಡ ಅಂತ ನಿಮಗೆ. ಹಾ ಗೂಡ್ಸೆನ್ ನೀವು ಪೂಜೆ ಮಾಡ್ಕೊಳ್ರಪ್ಪ, ನಾವು ಬೇಡ ಅನ್ನೋದಲ್ಲ, ಮನೆ ಮೂರ್ತಿ ಮಾಡ್ಕೊಳ್ರಿ, ನಿಮ್ಮ ಮನೆ ಮಾಡ್ಕೊಳ್ರಿ, ಪಬ್ಲಿಕ್ ಪ್ಲೇಸ್ನೇ ಬರಂಗಿಲ್ಲ. ಪಬ್ಲಿಕ್ ಪ್ಲೇಸ್ನಾಗ ಏನಾರ ಗುಡ್ಸೆನ ಮೂರ್ತಿ ತಂದಿಟ್ಟು ನೋಡ್ರಿ ಅವಾಗ ಏನಾಗ್ತತಿ ಅಂತ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷಮೆ ಯಾಚಿಸೋದಲ್ಲ ಸಿ.ಟಿ ರವಿ, ಹೆಣ್ಣು ಮಕ್ಕಳು ಅಷ್ಟ್ರಿಗೂ ಇಡೀ ಕರ್ನಾಟಕದ ದೇಶದ ಹೆಣ್ಣು ಮಕ್ಕಳ ಕಾಲಿಗೆ ಬೀಳ್ಬೇಕು ನೀನು. ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷಮೆ ಕೇಳೋದಲ್ಲ, ಹೋಗಿ ಕಾಲಿಗೆ ಬೀಳ್ಬೇಕು ನೀನು. ಅದು ಒಬ್ರಿಗೆ ಅಲ್ಲ, ಇಡೀ ಭಾರತೀಯ ಮಹಿಳೆಯರ ಪರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಕಾಲಿಗೆ ಬಿದ್ದು ಏನು ಪ್ರಾಸ್ಟಿಟ್ಯೂಟ್ ಅಂದಂಥ ಪದ ಓವರ್ ಸೈಟ್ ಆಗೈತಿ, ನಾಲಿಗೆ ತಪ್ಪಿನಿಂದ ಆಗೈತಿ ಅಂತ ಹೇಳಿ ಕ್ಷಮೆ ಕೇಳು. ಇಲ್ಲಪ್ಪ ಅಂದ್ರ ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಸಿ.ಟಿ ರವಿ ಬಿಟ್ಟು ಬಿಡೋ ಇದನ್ನ, ಇದನ್ನ ಬಿಟ್ಟು ಬಿಡೋ ನೀನು. ಏನ್ ದೊಡ್ಡ ಹಂಗ ಏನ ಇದನ್ನ ಮಾಡ್ತದ ನೀವು? ಇವತ್ತು ಇವಂದ ಸರ್ಕಾರ ಐತಿ ಅಂತ ತಿಳ್ಕೊಂಬಿಡ್ತಾನ ಇವನು. ಕರ್ನಾಟಕದಾಗ ನಿಂದು ಇಲ್ಲ ಸರ್ಕಾರ, ನಿಮ್ಮ ಅಪ್ಪಂದು ಇಲ್ಲ. ಅದು ಜನಪರ ಸರ್ಕಾರ ಐತಿ, ನೂರ ಮೂವತ್ತಾರು ಸೀಟು. ಮೊನ್ನೆ ಮೂರಾಗ ಒಂದ್ರಾಗ ಗೆದ್ರೆ ನಿಮ್ಮ ಮಕ್ಕಕ್ಕೆ ಒಂದು ಗೆಲ್ಲದಾಗ್ಲಿಲ್ಲ, ನಾಚಿಕಾಗ್ಲಿಲ್ಲ. ಮಾಜಿ ಮುಖ್ಯಮಂತ್ರಿ ಮಗ ಸೋಲ್ತಾನ? ಹಾ, ಮಾಜಿ ಮುಖ್ಯಮಂತ್ರಿ ಮಗ ಸೋಲ್ತಾನ ಬೈ ಎಲೆಕ್ಷನ್? ಸೊಂಡೂರ್ನ ಸೋತ್ರು, ಅಲ್ಲಿ ಮಾಜಿ ಮುಖ್ಯಮಂತ್ರಿ ಮಗ ಸೋಲ್ತಾನ, ಕೇಂದ್ರ ಮಂತ್ರಿ ಮಗ ಸೋಲ್ತಾನ. ಅದು ಬಿಡು, ಅಲ್ಲಿ ಚನ್ನಪಟ್ಟಣ ಅವ್ರದ್ದು ಒಂದು ಇದು, ಅಲ್ಲಿ ಗೌಡ್ರ ಅಡ್ಡ, ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಅವರೊಮ್ಮೆ ಇವರೊಮ್ಮೆ ಹೆಂಗೆ ಮಾಡ್ಕೊಂತಾರೆ ಅದೆಲ್ಲ ಗೌಡ್ರ ಮಂದಿ ಅವ್ರಿಗೆ ಬಿಡ್ತವೆ. ನಾವು ಗೌಡ್ರ ಮಂದಿ ಬಗ್ಗೆ, ಅಲ್ಲಿಯ ಒಕ್ಕಲಿಗ ಜನಾಂಗದ ಬಗ್ಗೆ ನನಗೊಂದು ಸೆಲ್ಯೂಟ್ ಇದೆ, ಹೆಮ್ಮೆ ಇದೆ. ಭಾಳ ಒಳ್ಳೆ ಜನ ಅದು. ಅವ್ರು ಹೆಂಗೆ ಆರಿಸ್ಕೊಂತಾರ ಮಾಡ್ಕೊಂತಾರ. ರಾಜಕೀಯವಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಎರಡು ಸರಿ ಮುಖ್ಯಮಂತ್ರಿ ಆದವರು. ಅವರು ಒಂದು ಈ ರಾಜ್ಯಕ್ಕೆ ಉಪಕಾರ ಮಾಡಿದ್ದಿಷ್ಟೇ, ಸಾಲ ಮನ್ನಾ ಇಪ್ಪತ್ತು ಸಾವಿರ ಮಾಡಿದ್ರಲ್ಲ, ಅದು ನಮಗೂ ನಮಗೂ ಮುಟ್ಟಿದೆ, ನಮಗೂ ರೈತರಾಗಿ ನಮಗೂ ಮುಟ್ಟಿದೆ ಅದು. ಇಪ್ಪತ್ತು ಸಾವಿರ ರೂಪಾಯಿ ಏನೋ ಎರಡು ಸಾವಿರದ ಆರರಾಗ ಮನ್ನಾ ಮಾಡಿದ್ರಲ್ಲ, ಟ್ವೆಂಟಿ ತೌಸಂಡ್ ಅದು ಮುಟ್ಟಿದೆ. ಅದು ಬಿಟ್ಟರೆ ಏನಪ್ಪ, what is what is your contribution? ಈಗ ಕೇಂದ್ರ ಮಂತ್ರಿಯಾಗಿ ಒಬ್ಬ ಮಗನ ಪಾಪ ನಿಕಾಲ್ ಅದನ್ನು ಮೂರು ಸರಿ ಸೋಲಿಸಿ ಆ ಹುಡುಗನ ಜೀವನನ ಹಾಳು ಮಾಡಿದ್ರಲ್ಲ ನೀವು. ಅದಕ್ಕೆಲ್ಲ ನೀವು ಅಪ್ಪ ಅಮ್ಮ ನೀವ ಕಾರಣ. ಇಲ್ಲ ವಾತಾವರಣ ಸರಿ ಇಲ್ಲ ಮಗ, ಸುಮ್ಮನೂರು ಬೆಳೆಸ್ತೇವೆ ನಾವು, ಮುಂದಿನ ಸರಿಯಾಗಿ ಮುಂದಿನ ಒಂದು ವಾತಾವರಣ ನೋಡಿ ನಿಲ್ಲಿಸ್ಬೇಕಪ್ಪ. ಅದು ಬಿಟ್ಟು ಹೋಗಿ ನಿಮ್ಮ ಅಡ್ಡದೊಳಗೆ ನಿಮ್ಮ ಕ್ಷೇತ್ರದಾಗ ನಿಮ್ಮ ಮಗನ ಗೆಲ್ಸೋದಾಗಲಿಲ್ಲ ಅಂದರೆ ಜನರ ಒಲವು ಅದು ನಿಮ್ಮ ಜನನೇ, ನಿಮ್ಮರೇ ಇರೋರು ಎಲ್ಲರೂ, ನಿಮ್ಮರೇ ಮಂದಿರೋದು. ನಿಮ್ಮ ಮಂದಿ ಮನಸ್ಸನ್ನು ನೀವು ಗೆಲ್ಲಕ್ಕಾಗಲಿಲ್ಲ ಅಂದ್ರೆ ಹೆಂಗಪ್ಪ? ಹೌದಾ? ಜೈ ಹಿಂದ್, ಜೈ ಕರ್ನಾಟಕ. ಸಿ ಟಿ ರವಿಗೆ ಮತ್ತೊಮ್ಮೆ ಹೇಳ್ತೀನಿ, ಹೋಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕು ಸಿ ಟಿ ರವಿ. ಇಲ್ಲಪ್ಪ ಅಂದ್ರೆ ನಮ್ಮ ಹೋರಾಟ ಬೀದಿಗೆ ಎಳೆದು ಹೋರಾಟ ಮಾಡ್ತೇವೆ, ಬಿಡೋದಲ್ಲ. ಜೈ ಹಿಂದ್, ಜೈ ಕರ್ನಾಟಕ.